ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಕಲ್ಯಾಣ ವೃಷ್ಟಿಸ್ತವಃ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ವಿರಚಿತ ಮಾಡಿದ ಕಲ್ಯಾಣ ವೃಷ್ಟಿಸ್ತವ, ಶಿವ ಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರ ಹಾಗೂ ಲಕ್ಷ್ಮೀ ನರಸಿಂಹ ಕರುಣಾರಸ ಸ್ತೋತ್ರಗಳು ಮೂಲ ಹಾಗೂ ತಾತ್ಪರ್ಯದೊಂದಿಗೆ ವೇದಾಂತ ಭಾರತಿಯವರು ನಮ್ಮ ಜಗದ್ಗುರುಗಳು ಶ್ರೀ ಶ್ರೀ ಭಾರತೀ ತೀರ್ಥ ಸ್ವಾಮಿ ತೀರ್ಥ ಮಹಾಸನ್ನಿಧಾನಗಳವರು ಈ ಪರಂಪರೆಯಲ್ಲಿ 36ನೆಯವರಾಗಿ ಸರ್ವಜನ ಮಂದ್ಯರಾಗಿದ್ದಾರೆ. ಪರಮಪೂಜ್ಯ ಮಹಾಸನ್ನಿಧಾನಗಳವರು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ 50 ವರ್ಷಗಳು ಸಂದಿರುವ ಶುಭ ಸಂದರ್ಭದಲ್ಲಿ ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ಶೇಖರ ಭಾರತಿ ಸನ್ನಿಧಾನಗಳವರು ರಾಜ್ಯಾದ್ಯಂತ ಈ ಶ್ರೀ ಶಂಕರ ಭಗವತ್ಪಾದರ ಉಪದೇಶಗಳನ್ನು ವಿವಿಧ ಕಾರ್ಯಕ್ರಮಗಳ ಮೂಲಕ ಸಮಸ್ತ ಶಿಷ್ಯವೃಂದಕ್ಕೆ ವ್ಯಾಪಕವಾಗಿ ತಲುಪಿಸುವ ದಿವ್ಯ ಸಂಕಲ್ಪ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪರಮಪೂಜ್ಯ ಸನ್ನಿಧಾನಗಳವರ ಆದೇಶದಂತೆ ಪರಮಪೂಜ್ಯ ಶ್ರೀ ಶ್ರೀ ಶಂಕರ ಭಾರತಿ ಸ್ವಾಮಿಗಳವರ ಅನುಗ್ರಹ ಮತ್ತು ಮಾರ್ಗದರ್ಶನದಲ್ಲಿ ವೇದಾಂತ ಭಾರತಿ ಸಂಸ್ಥೆಯು ಸಮಸ್ತ ಆಸ್ತಿಕ ಭಕ್ತ ಸಮೂಹಕ್ಕೆ ಶಂಕರ ಭಗವತ್ಪಾದರ 3 ಸ್ತೋತ್ರಗಳನ್ನು ಹೇಳಿಕೊಡುವ ಮತ್ತು ಅವುಗಳ ಸಾಮಾನ್ಯ ಅರ್ಥಜ್ಞಾನದೊಂದಿಗೆ ಪಾರಾಯಣ ಮಾಡುವ ಕಾರ್ಯಕ್ರಮವನ್ನು ನಡೆಸಲು ನಿಶ್ಚಯಿಸಿದೆ. ಇದು ನಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಹಾಗಾದರೆ ಈ ಕಲ್ಯಾಣ ವೃಷ್ಟಿಯಿಂದ ಏನಾಗ್ತದೆ? ಯಾಕೆ ಈ ಕಲ್ಯಾಣ ವೃಷ್ಟಿಯನ್ನು ನಾವು ನೋಡಿ ಎಲ್ಲ ಕಡೆಯಲ್ಲಿ ಶಾಲೆಗಳಲ್ಲಿ ಒಂದು ಕೇಂದ್ರಗಳಲ್ಲಿ ಈ ಪಾರಾಯಣ ನಡೀತಾ ಉಂಟು.
ಯಾಕೆ ಈ ಕಲ್ಯಾಣ ವೃಷ್ಟಿಯನ್ನು ಹೇಳಬೇಕು ನಾವು? ನಮ್ಮಂಥ ಮಾನವರಿಗೆ, ಮಾನವ ಸಹಚರಿಗೆ ಅದು ಸಹಜ. ಜ್ಞಾನಿಗಳಿಗೆ, ಗುರುಗಳಿಗೆ, ಅವರಿಗೆಲ್ಲ ಇಂಥ ಪ್ರಶ್ನೆಗಳು ಬರುವುದೇ ಇಲ್ಲ. ನಮ್ಮಂಥವರಿಗೆ ಇಂಥ ಪ್ರಶ್ನೆ ಮೂಡೋದು ಸಹಜ. ಕಲ್ಯಾಣ ವೃಷ್ಟಿ ಯಾಕೆ ಹೇಳಬೇಕು? ಹಾಗೆ ಹೇಗೆ ಹೇಳುವುದು? ಅದಕ್ಕೆ ಕೆಲವು ಕಡೆ ಯಾರಿಗೂ ಗೊತ್ತಿರುವುದಿಲ್ಲ ಇದು. ಯಾಕೆಂದರೆ ಶಂಕರ ಭಗವತ್ಪಾದರು ಆ ಕಲ್ಯಾಣ ವೃಷ್ಟಿ ಸ್ತವವನ್ನು ಹೇಗೆಲ್ಲ ವರ್ಣಿಸಿದ್ದಾರಂದರೆ, ಆ ದೇವಿಯನ್ನು ಅದನ್ನು ಹೇಳಿಕೊಳ್ಳುವಾಗ, ಆ ಅರ್ಥವನ್ನು ನೋಡುವಾಗ ಮೈ ರೋಮಾಂಚನವಾಗ್ತದೆ. ಹಾಗೆ ಆ ಕಲ್ಯಾಣ ವೃಷ್ಟಿಯಿಂದ ಅವರು ಅವರಿಗಾಗಿ, ಅವರ ಉಪಕಾರಕ್ಕಾಗಿ ಅವರು ಮಾಡಿಲ್ಲ, ಲೋಕದ ಸುಖಕ್ಕಾಗಿ, ನೆಮ್ಮದಿಗಾಗಿ ಅವರು ಮಾಡಿದರು ಶಂಕರ ಭಗವತ್ಪಾದರು. ಅವರನ್ನು ನಾವು ಎಷ್ಟು ನೆನಪಿಸಿಕೊಳ್ತೇವೆ? ನೆನಪಿಸಿಕೊಳ್ಳುವುದೇ ಇಲ್ಲ, ಎಲ್ಲೋ ಒಮ್ಮೆ. ಆದ ಕಾರಣ ನಮ್ಮ ಗುರುಗಳು ಅವರ ಪ್ರಯತ್ನ, ಜಗದ್ಗುರುಗಳ ಇಬ್ಬರ ಪ್ರಯತ್ನ ಉಂಟು. ಆ ಪ್ರಯತ್ನದಲ್ಲಿ ನಾವು ಎಷ್ಟು ಅದನ್ನು ಸದುಪಯೋಗ ಮಾಡಿಕೊಳ್ಳಬೇಕು, ಅವರಿಗೆ ಅದನ್ನು ಹೇಗೆ ಸಮರ್ಪಣೆ ಮಾಡಬೇಕು. ಹಾಗೂ ಈ ಕಲ್ಯಾಣ ವೃಷ್ಟಿ ಸ್ತವ ಹೇಳುವುದರಿಂದ ಶಂಕರ ಭಗವತ್ಪಾದರನ್ನು ದಿನಾ ಪ್ರತಿದಿನ ನಾವು ನೆನೆಯಬಹುದು. ಅಂಥ ಯೋಗಿಯವರು, ಅಂಥ ಜ್ಞಾನಿಯವರು, ಅವರ ತಪೋಫಲವೇನು? ಸ್ವತಃ ಈಶ್ವರನನ್ನು ಕಂಡ ಶಂಕರರವರು, ಶಂಕರ ದೇವತಾ ಸ್ವರೂಪವೇ ಅವರು. ಸರ್ವ ದೇವರು ಅವರಲ್ಲಿದ್ದಾರೆ. ಅಲ್ಲಿ ಆ ಚಿತ್ರದಲ್ಲಿ ಕಾಣಬಹುದು ನೀವು, ಎಲ್ಲ ದೇವತೆಗಳು ಶಂಕರರಲ್ಲಿದ್ದಾರೆ. ದೇವತಾ ಸ್ವರೂಪವೇ. ಲೋಕ ಕಲ್ಯಾಣಕ್ಕಾಗಿ ಅವರು ಅವತಾರ ಮಾಡಿದರು, ಅಲ್ಪಕಾಲದಲ್ಲಿ ಇದ್ದರು, ಮತ್ತು ಅವರು ಅದೃಶ್ಯರಾದರು. ಅವರಿಗೆ ಈ ಪ್ರಪಂಚ ಬೇಡವಾಗಿತ್ತು. ಅವರ ಕೆಲಸವೇ ಬೇರೆ ಇದೆ, ಸಾಕು, ನಾನಿಷ್ಟು ಮಾಡಿದ್ದೇನೆ ಸಾಕು. ನಮಗೆ ಹಾಗಿಲ್ಲ, ನಮಗೆ ಏನು ಮಾಡಿದರೂ ತೃಪ್ತಿ ಇಲ್ಲ. ಅದನ್ನು ನಾವು ಶಂಕರರಲ್ಲಿ ಕಾಣಬೇಕು, ಶಂಕರ ಭಗವತ್ಪಾದರಲ್ಲಿ ಕಾಣಬೇಕು. ಭಗವತ್ಪಾದರು ತಪ್ಪಾಯಿತು ಶಂಕರರಲ್ಲಿ ಅಂತ ಹೇಳಿದ್ದು. ಆದ್ದರಿಂದ ಈ ಕಲ್ಯಾಣ ವೃಷ್ಟಿಯನ್ನು ಯಾವಾಗ ನಾನು ಅದನ್ನು ಕಂಠಪಾಠ ಮಾಡಿಕೊಳ್ಳಲಿಕ್ಕೆ ಯತ್ನ ಮಾಡ್ತಾ ಇದ್ದೇನೆ, ಯಾವಾಗ ಶುರು ಮಾಡಿ ಆವಾಗಿಂದ ನನ್ನ ಕಲ್ಯಾಣವಾಗುತ್ತಾ ಹೋಯಿತು. ಎಲ್ಲ ಥರದ ನೆಮ್ಮದಿ ಜಗನ್ಮಾತೆ ಕೊಟ್ಟಳು.
ಎಲ್ಲ ಥರದ ನೆಮ್ಮದಿಗಿಂತ ಮಾನಸಿಕ ನೆಮ್ಮದಿ ಅದು ಹೆಚ್ಚು ಫಲ ಕೊಡುತ್ತದೆ. ನಮ್ಮ ಜೀವನಕ್ಕೆ ಅಗತ್ಯವಾದದ್ದು ಮಾನಸಿಕ ನೆಮ್ಮದಿ. ಅದಕ್ಕಿಂತ ದೊಡ್ಡ ಸಂಪತ್ತು ಯಾವುದೂ ಇಲ್ಲ. ಆದ್ದರಿಂದ ಆ ನೆಮ್ಮದಿ, ಎಲ್ಲ ಸುಖ ಸಂಪತ್ತು ಸಿಗಬೇಕಾದರೆ ಈ ಕಲ್ಯಾಣ ವೃಷ್ಟಿಯ ಒಳಗೊಂಡು ನಕ್ಷತ್ರಮಾಲ, ಶಿವನಕ್ಷತ್ರಮಾಲ ಹಾಗೂ ಲಕ್ಷ್ಮೀ ನರಸಿಂಹ ಕರುಣಾರಸ ಸ್ತೋತ್ರ ಎಲ್ಲವನ್ನು ಹೇಳಿಕೊಳ್ಳಬೇಕು. ಈಗ ನೀವು ದಿನ ನಾವು ಪ್ರತಿದಿನ ಕೇಂದ್ರದಲ್ಲಿ ಅಥವಾ ಒಂದು ವಾರದಲ್ಲಿ ಒಂದು ದಿವಸ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಎಲ್ಲರಿಗೂ ಹೇಳಿಕೊಡ್ತಾ ಒಂದು ಪಾಠ ಹೇಳಿಕೊಡ್ತಾ ಇದ್ದೇವೆ. ಆಯಿತು, ಈ ಒಂದು ಪುರುಸೊತ್ತಿಲ್ಲದ ಪ್ರಪಂಚದಲ್ಲಿ ನಮ್ಮ ಮನುಷ್ಯರಿಗೆ ವಾರಕ್ಕೊಮ್ಮೆ ಆದರೂ ಹೇಳಿಕೊಳ್ಳೋಣ, ಅಷ್ಟಾದರೂ ಮಾಡಿಕೊಳ್ಳೋಣ. ಮಕ್ಕಳಿಗೂ ಹೇಳುವುದಷ್ಟೇ, ಮಕ್ಕಳಿಗೆ ಯಾವ ಲಾಭವನ್ನು ಇದರಲ್ಲಿ ನೋಡ್ತೀರಾ? ಲಾಭ ನೋಡಬೇಡಿ, ಇದರಲ್ಲಿ ಒಂದು ಮನಃಶಾಂತಿಗಾಗಿ, ಮನೋ ನೆಮ್ಮದಿಗಾಗಿ ನಿಮ್ಮ ಎಲ್ಲ ಕಾರ್ಯಗಳು ಸಫಲವಾಗ್ತವೆ. ಆದ್ದರಿಂದ ಈ ಕಲ್ಯಾಣ ವೃಷ್ಟಿಯನ್ನು ಎಲ್ಲರೂ ಕಲಿಬೇಕು ಅಂತ ನಮ್ಮ ಇಚ್ಛೆ. ಅದನ್ನು ನಿಧಾನವಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ಅದನ್ನು ಹೇಳಿಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನನ್ನ ಪ್ರಯತ್ನಕ್ಕೆ ನೀವೆಲ್ಲರೂ ಒಂದು ಸಹಯೋಗ ಕೊಡಬೇಕು. ಇದರಿಂದ ಏನಾಗ್ತದೆ, ಎಂತ ಆಗ್ತದೆ ನಮಗೆ ಬೇಡ. ನಮಗೆ ಲೋಕ ಕಲ್ಯಾಣಕ್ಕಾಗಿ ಭಗವತ್ಪಾದರು ನಮಗೆ ಕೊಟ್ಟಿದ್ದಾರಲ್ಲ, ಅದನ್ನು ನಾವು ಸ್ಪಷ್ಟವಾಗಿ ಎಲ್ಲೂ ತಪ್ಪಿಲ್ಲದೆ, ಎರಡು ಕಣ್ಣು ದೇವರು ನಮಗೆ ಚೆನ್ನಾಗಿ ಕೊಟ್ಟಿದ್ದಾನಲ್ಲ, ಆ ಕಣ್ಣುಗಳನ್ನು ಉಪಯೋಗಿಸಿ ಯಾವುದೇ ತಪ್ಪಿಲ್ಲದೆ ಅದನ್ನು ಸಲೀಸಾಗಿ ಹೇಳುವ ಒಂದು ಭಾಗ್ಯ ನಮ್ಮದಾಗಬೇಕು. ಅದನ್ನು ಕಲಿಸಿಕೊಡಲಿಕ್ಕೆ ನಾನು ಪ್ರಾರಂಭ ಮಾಡ್ತೇನೆ, ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೇನೆ. ಎಲ್ಲರೂ ಇದರ ಉಪಯೋಗ ಪಡೆದುಕೊಳ್ಳಬೇಕು. ಮನೆ ಸುತ್ತಮುತ್ತ ಎಲ್ಲ ಕಡೆಯೂ ನೆಮ್ಮದಿ, ಶಾಂತಿ, ನೆಮ್ಮದಿ ಮತ್ತು ಆನಂದ ಹಾಗೂ ಆರೋಗ್ಯ, ಐಶ್ವರ್ಯ ಎಲ್ಲವೂ ಬೇಕು ನಮಗೆ. ಎಲ್ಲವೂ ಇದ್ದಾಗ ಎಲ್ಲರೂ ಮಾಡ್ತಾರೆ ಅಂತ ಕೆಲವರು ಹೇಳ್ತಾರೆ. ಆದರೆ ಇದಿಷ್ಟು ಕಲ್ಯಾಣ ವೃಷ್ಟಿಯಿಂದ ನಮಗೆ ಸಿಗಲಿಕ್ಕೆ ಸಾಧ್ಯ ಉಂಟು. ಆ ಲಕ್ಷ್ಮೀದೇವಿ ಸ್ಥಿರವಾಗಿ ನಿಲ್ತಾಳಂತೆ. ಕೊನೆಯಲ್ಲಿ ಭಗವತ್ಪಾದರು ವರ್ಣಿಸಿದ್ದಾರೆ. ಅವ್ರಿಗೆ ಗೊತ್ತಿದೆ ಮನುಷ್ಯರಿಗೇನು ಬೇಕು, ನಮ್ಮಂಥವ್ರಿಗೇನು ಬೇಕು, ದುಡ್ಡು ಬೇಕು, ಹಣ ಬೇಕು. ಲಕ್ಷ್ಮೀ ಶಿರಸ್ಥಾಯಿನಿ ಅಂತಾರೆ.
ಅಲ್ಲ, ಕೊನೆಗೆ ಹೇಳ್ತಾರೆ, ಅವ್ರಿಗೆ ಬೇಡ ದುಡ್ಡು, ಆದರೆ ನಮ್ಮಂಥವರಿಗೆ ಬೇಕಲ್ಲ. ಆ ಕಲ್ಯಾಣಕ್ಕಾಗಿ ಅವರು ನಮಗೋಸ್ಕರ ಅದನ್ನು ರಚಿಸಿ ಅದನ್ನು ನಮ್ಮೆಲ್ಲರಿಗೂ ಸಮರ್ಪಣೆ ಮಾಡಿದ್ದಾರೆ. ಅಂಥ ಭಗವತ್ಪಾದರು ಅದನ್ನು ನಾವು ಈ ಸಮರ್ಪಣೆಯನ್ನು ನಮ್ಮ ಗುರುಗಳಿಗೆ ಮಾಡಬೇಕು. ಗುರುಗಳ 50 ವರ್ಷದ ಸನ್ಯಾಸಾಶ್ರಮ 50 ವರ್ಷವಾಯಿತಲ್ಲ, ಅದಕ್ಕೆ ಇದನ್ನು ಅರ್ಪಣೆ ಮಾಡಬೇಕು ನಾವು, ಯಾವುದೇ ತಪ್ಪಿಲ್ಲದೆ. ಒಂದು 10 ಬಾರಿ ಹೇಳುವಾಗ ಅದನ್ನು ಸಲೀಸಾಗಿ ಹೇಳ್ಬೋದು, ಯಾವುದೇ ತಪ್ಪಿಲ್ಲದೆ. ಮೊದಮೊದಲು ಎಡವೋದು ಎಲ್ಲರೂ ಸಹಜ. ಸಂಸ್ಕೃತ ಗೊತ್ತಿಲ್ಲದವರು ತುಂಬ ಮಂದಿ ಇದ್ದಾರೆ. ಆದ್ದರಿಂದ ಅದನ್ನು ಚೆನ್ನಾಗಿ ಒಂದು ಕಲಿತುಕೊಂಡು ಗುರುಗಳಿಗೆ, ನಮ್ಮ ಜಗದ್ಗುರುಗಳಿಗೆ ಸಮರ್ಪಣೆ ಮಾಡಬೇಕು. ಆ ದಿವಸ ಒಂದು ಆ ಮಕ್ಕಳಿಗೆ ಹೇಳಿಕೊಡಲಿಕ್ಕೆ ನಾವು ಹೋಗ್ತೇವಲ್ಲ, ಆ ಮಕ್ಕಳ ಸ್ವರದಲ್ಲಿ ಎಂಥ ಒಂದು ನಿನಾದವಿದೆ, ಏನು ಒಂದು ಸಂತೋಷವಿದೆ, ಒಂದು ಆನಂದ ಸಿಗುತ್ತದೆ. ಆ ಒಂದು ಈ ಶ್ಲೋಕಗಳನ್ನೆಲ್ಲ ಹೇಳುವಾಗ, ಸ್ತೋತ್ರಗಳನ್ನು ಹೇಳುವಾಗ ಮಕ್ಕಳು ಎಷ್ಟು ಖುಷಿಯಾಗ್ತದೆ. ಆದರೆ ಕೆಲವರಿಗೆ ಶಾಲೆ ಬಿಡಲಿಕ್ಕೆ ತಡ ಆಗ್ತದೆ, ಅಯ್ಯೋ ಇವರ್ಯಾಕಪ್ಪ ಸ್ತೋತ್ರ ಕಲಿತಾರೆ. ಮಕ್ಕಳಿಗೂ ಕೂಡ ಹೇಳೋದು ನಾನು, ದಯವಿಟ್ಟು ಇದರ ಬಗ್ಗೆ ಅಸಡ್ಡೆ ಒಂದು ಮಾಡಬೇಡಿ, ಚೆನ್ನಾಗಿ ಕಲಿಯಿರಿ. ಅಲ್ಪ ಪ್ರಾಣ ಮಹಾಪ್ರಾಣಗಳು ಎಲ್ಲೆಲ್ಲಿರ್ತವೋ ಅವುಗಳನ್ನೆಲ್ಲ ಸರಿಯಾಗಿ ಬಳಸಿಕೊಂಡು ದೀರ್ಘಸ್ವರ ಹ್ರಸ್ವಸ್ವರ ಇವುಗಳನ್ನೆಲ್ಲ ಕಲಿತುಕೊಂಡು ಚೆನ್ನಾಗಿ ತಯಾರಾಗಿ ಗುರುಗಳಿಗೆ ಅದನ್ನು ಸಮರ್ಪಣೆ ಮಾಡೋಣ. ಅವರಿಗೆ ಏನೂ ಸಿಕ್ಕೋದಿಲ್ಲ, ಅವರಿಗೇನೂ ಬೇಡ, ನಾವು ಸಮರ್ಪಣೆ ಮಾಡುವುದೂ ಬೇಡ, ಮಾಡಿದರೂ ಖುಷಿಯೇ ಮಾಡದಿದ್ದರೂ ಖುಷಿಯೇ. ಅವರಿಗೆ ಯಾವ ಸಂತೋಷ ಅಸಂತೋಷಗಳು ನಮ್ಮ ಗುರುಗಳಿಗೆ, ಜಗದ್ಗುರುಗಳಿಗಿಲ್ಲ. ಅವರೆಲ್ಲ ಅದನ್ನು ಮೀರಿದವರು. ಆದರೆ ನಾವು ಸಮರ್ಪಣೆ ಮಾಡಿದಾಗ ಅದನ್ನು ನಮಗೆ ಸಂತೋಷವಾಗಿ ಸ್ವೀಕರಿಸಿ ನಮಗೆ ಒಂದು ಆಶೀರ್ವಾದ ನೀಡ್ತಾರೆ ನೋಡಿ. ಆ ಒಂದು ಸಂಪತ್ತಿನ ಮುಂದೆ ಯಾವುದಿದೆ? ಆ ಐಶ್ವರ್ಯದ ಮುಂದೆ ಆಶೀರ್ವಾದದ ಐಶ್ವರ್ಯ ಎಲ್ಲ ಭಗವತ್ಪಾದರಿಂದ ಹಿಡಿದು ನಮ್ಮ ಗುರುಗಳಿಂದ ಎಲ್ಲರಿಂದ ಪಡೆದುಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.